ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಹಿಂದೂ ಪುರಾಣ ಶಾಸ್ತ್ರಗಳ ಪ್ರಕಾರ ನಾವು ನೋಡುವುದಾದರೆ, ಬ್ರಹ್ಮದೇವರು ಬರೆದಂತಹ ಹಣೆಯ ಬರಹವನ್ನು ಸ್ವತಃ ಬ್ರಹ್ಮದೇವರೇ ತಿದ್ದಿ ಬದಲಾಯಿಸಲು ಅಸಾಧ್ಯವೆಂದು ಹೇಳುತ್ತವೆ. ಈ ಸೃಷ್ಟಿಯಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಯೂ ಕೂಡ ಬ್ರಹ್ಮದೇವರ ಬರಹದಿಂದ ತಪ್ಪಿಸಿಕೊಳ್ಳಲು ಅಸಾಧ್ಯ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಈ ದಿನ ನಾವುಗಳು ಈ ಕಥೆಯ ಮೂಲಕ ನಾವು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಬ್ರಹ್ಮದೇವನಿಗೆ ಒಬ್ಬ ಮಗಳಿದ್ದಳು. ಆಕೆಯು ಅತಿ ಸೌಂದರ್ಯದಿಂದ ವಿನಯ ವಿಧೇಯತೆಗಳಿಂದ ಕೂಡಿದ್ದು ವಯಸ್ಸಿಗೆ ಬಂದು ಮನೆಯಲ್ಲಿಯೇ ತುಂಬ ಕಾಲದಿಂದಲೂ ಇದ್ದಳು. ಬ್ರಹ್ಮದೇವನು ಪ್ರತಿದಿನವೂ ಸಹ ಸೃಷ್ಟಿ ರಚನೆ ಕಾರ್ಯ ಮಾಡುವಲ್ಲಿ ತೊಡಗಿದ್ದರು. ಈ ರೀತಿಯಾಗಿ ಕಾಲ ಅನ್ನೋದು ಕಳೆಯುತ್ತಾ ಇರುವಾಗ ಒಮ್ಮೆ ಬ್ರಹ್ಮದೇವನ ಮಗಳು ಬ್ರಹ್ಮದೇವನನ್ನು ಕುರಿತು, ತಂದೆಯೇ, ಪ್ರತಿದಿನವೂ ಕೂಡ ನೀವು ಎಲ್ಲಿಗೆ ಹೋಗಿ ಬರುತ್ತೀರಾ ಅಂತ ಪ್ರಶ್ನೆ ಮಾಡಿದಳು. ಆವಾಗ ಬ್ರಹ್ಮದೇವನು, ಅಮ್ಮ ಮಗಳೇ, ನಾನು ಪ್ರತಿದಿನವೂ ಕೂಡ ತಪ್ಪದೆ ಸೃಷ್ಟಿ ರಚನೆ ಮಾಡುತ್ತಾ ಜೀವಿಗಳ ಹಣೆ ಬರಹವನ್ನು ಬರೆಯುವೆ ಎಂದರು. ಆವಾಗ ಬ್ರಹ್ಮದೇವನ ಮಗಳು, ತಂದೆಯೇ, ಅವರ ಹಣೆ ಬರಹದ ಮೇಲೆ ಏನನ್ನು ಬರೆಯುತ್ತೀರಾ ಎಂದು ಕೇಳಿದಳು. ಆವಾಗ ಬ್ರಹ್ಮದೇವನು, ಮಗಳೇ, ನಾನು ಹೇಳಿದರೆ ಅದು ನಿನಗೆ ಅರ್ಥವಾಗುವುದಿಲ್ಲ. ಈ ಸೃಷ್ಟಿಯಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಯೂ ಕೂಡ ಪೂರ್ವಜನ್ಮದಲ್ಲಿ ಮಾಡಿರುವಂತಹ ಪಾಪಕರ್ಮ ಹಾಗೂ ಪುಣ್ಯಕರ್ಮದ ಆಧಾರದ ಮೇಲೆ ನಾನು ಅವರ ಭವಿಷ್ಯವನ್ನು ಬರೆಯುತ್ತೇನೆ ಅಂತ ಹೇಳಿದರು. ಆವಾಗ ಬ್ರಹ್ಮದೇವನ ಮಗಳು, ತಂದೆಯೇ, ಹಾಗಾದರೆ ನನ್ನಯ ಭವಿಷ್ಯ ಅನ್ನೋದು ಹೇಗಿದೆ ಅಂತ ಹೇಳಿ ಎಂದಳು. ಆವಾಗ ಬ್ರಹ್ಮದೇವರು ಸ್ವಲ್ಪ ಹೊತ್ತು ಆಲೋಚನೆಯಲ್ಲಿ ಮೌನವಾಗಿ ಇರುತ್ತಾರೆ. ಆದರೆ ಮಗಳಾದವಳು ಸುಮ್ಮನೆ ಇರದೆ ಹಠಕ್ಕೆ ಬಿದ್ದು ಪದೇ ಪದೇ ತನ್ನಯ ಭವಿಷ್ಯವನ್ನು ತಿಳಿದುಕೊಳ್ಳುವ ಕುತೂಹಲದಿಂದ ತಂದೆಯನ್ನು ಕೇಳಿದಳು. ಆವಾಗ ಬ್ರಹ್ಮದೇವನು ಮಗಳ ಹಣೆಯನ್ನು ನೋಡುತ್ತಾ, ಮಗಳೇ, ನೀನು ನಿನ್ನಯ ಸ್ವಂತ ಮಗನನ್ನೇ ಮದುವೆಯಾಗುತ್ತೀರಾ? ಅಂದರೆ ನಿಮ್ಮಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ ನಿಮ್ಮಯ ಸ್ವಂತ ಮಗನನ್ನೇ ಮದುವೆಯಾಗುತ್ತೀರಾ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದರು.
ತಂದೆಯು ಹೇಳಿದಂತಹ ಮಾತುಗಳಿಗೆ ಬ್ರಹ್ಮದೇವನ ಮಗಳಿಗೆ ಭಯ ಹಾಗೂ ಕೋಪ ಅನ್ನೋದು ಬರುತ್ತದೆ. ಇಷ್ಟೊಂದು ಅನ್ಯಾಯ ಅನ್ನೋದು ನಡೆಯುತ್ತದಾ ಅಂತ ಅಂದುಕೊಂಡಳು. ತದನಂತರ ನಾನು ಇಲ್ಲೇ ಇದ್ದರೆ ತಂದೆಯು ಹೇಳಿದಂತಹ ಬರಹ ಅನ್ನೋದು ನಿಜವಾಗುತ್ತಾ ಅಂತ ಪದೇ ಪದೇ ಅದನ್ನೇ ಆಲೋಚನೆ ಮಾಡುತ್ತಾ ಭಯ ಹಾಗೂ ಆಂದೋಲನಕ್ಕೆ ಗುರಿಯಾಗುತ್ತಾಳೆ. ನಾನು ಇಲ್ಲಿಯೇ ಇದ್ದರೆ ಏನು ಆಗುತ್ತೇನೆ ಅಂತ ನನಗೇ ಗೊತ್ತಿಲ್ಲ ಅಂದುಕೊಂಡು ಅಲ್ಲಿಂದ ಹೊರಟಳು. ನೇರವಾಗಿ ಭೂಲೋಕಕ್ಕೆ ಬಂದು ಏಳು ಬೆಟ್ಟಗಳು ಇರುವಂತಹ ಒಂದು ಗುಹೆಯ ಹತ್ತಿರ ಬಂದು ಸೇರಿದಳು. ಆ ಗುಹೆಯ ಮುಂದೆ ಒಂದು ಪ್ರಶಾಂತವಾದ ನದಿ ಅನ್ನೋದು ಹರಿಯುತ್ತಿತ್ತು. ಆ ನದಿಯ ಮೇಲೆ ಪ್ರತಿದಿನವೂ ಕೂಡ ಕೊಚ್ಚಿಕೊಂಡು ಕೆಲವೊಂದು ಹಣ್ಣು ಹಂಪಲುಗಳು ಅನ್ನುವವು ತೇಲಿ ಬರುತ್ತಿದ್ದವು. ಆ ಹಣ್ಣು ಹಂಪಲುಗಳನ್ನು ತಿಂದು ಜೀವನವನ್ನು ಸಾಗಿಸುತ್ತಿದ್ದಳು. ಈ ರೀತಿ ಕಾಲ ಅನ್ನೋದು ಕಳೆಯುತ್ತಾ ಇರುವಾಗ ಒಮ್ಮೆ ತುಂಬ ಬಾಯಾರಿಕೆ ಅನ್ನೋದು ಬ್ರಹ್ಮದೇವನ ಮಗಳಿಗೆ ಆಯಿತು. ತಕ್ಷಣವೇ ಆಕೆಯು ನದಿಯ ಹತ್ತಿರ ಬಂದು ನೀರನ್ನು ಕುಡಿಯಲು ಹೋದಾಗ ಆ ಕ್ಷಣದಲ್ಲಿ ಅಲ್ಲಿಯೇ ಇದ್ದಂತಹ ಒಂದು ಎತ್ತು ಅನ್ನೋದು ಆ ನದಿಯಲ್ಲಿ ಮೂತ್ರ ವಿಸರ್ಜನೆಯನ್ನು ಮಾಡಿತು. ಆ ಮೂತ್ರ ಅನ್ನೋದು ನದಿಯಲ್ಲಿ ಹರಿಯತೊಡಗಿತು. ಅದನ್ನು ತಿಳಿಯದೆ ಬ್ರಹ್ಮದೇವನ ಮಗಳು ಬಾಯಾರಿಕೆಯಿಂದ ಇದ್ದ ಕಾರಣ ಆ ನೀರನ್ನು ಎರಡೂ ಕೈಗಳಿಂದ ತೆಗೆದುಕೊಂಡು ಕುಡಿದಳು. ಆ ನೀರು ಅನ್ನೋದು ಉಪ್ಪಿನಿಂದ ಕೂಡಿತ್ತು. ಏಕೆಂದರೆ ಆ ಸಮಯದಲ್ಲಿ ಆ ಎತ್ತು ಅದರಲ್ಲಿ ಮೂತ್ರ ವಿಸರ್ಜನೆ ಮಾಡಿದ ನಿಮಿತ್ತ ಆ ನೀರು ಅನ್ನೋದು ಉಪ್ಪಾಗಿ ಕಾಣಿಸಿತು. ಆದರೂ ಕೂಡ ಬ್ರಹ್ಮದೇವನ ಮಗಳು ತುಂಬ ಬಾಯಾರಿಕೆಯಲ್ಲಿ ಇದ್ದ ಕಾರಣ ಅದನ್ನು ಗಮನಿಸುವುದಿಲ್ಲ. ತದನಂತರ ಆಕೆಯು ತನ್ನಯ ಗುಹೆ ಒಳಗೆ ಹೋಗಿ ಅಲ್ಲಿ ವಿಶ್ರಾಂತಿಯನ್ನು ಪಡೆದಳು. ಈ ರೀತಿ ಕೆಲವು ದಿನಗಳು ಕಳೆದ ಮೇಲೆ ಆಕೆಯು ಎತ್ತಿನ ಮೂತ್ರ ವಿಸರ್ಜನೆ ಸ್ವೀಕರಿಸಿದ ಫಲವಾಗಿ ಗರ್ಭಿಣಿಯಾದಳು. ತಾನು ಏಕೆ ಗರ್ಭಿಣಿಯಾದಳು, ಹೇಗೆ ಗರ್ಭಿಣಿ ಆದಳು ಅಂತ ಆಕೆಯ ಮನಸ್ಸಿನಲ್ಲಿ ನಾನಾ ಆಲೋಚನೆಗಳು ಏರ್ಪಟ್ಟವು. ಆದರೂ ಒಂದು ಪ್ರಶ್ನೆಗೂ ಕೂಡ ಆಕೆಯ ಹತ್ತಿರ ಉತ್ತರ ಅನ್ನೋದು ಸಿಗುವುದಿಲ್ಲ. ಈ ರೀತಿ ನವಮಾಸಗಳು ಕಳೆದ ಮೇಲೆ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಇದರಿಂದ ಆಕೆಯಲ್ಲಿ ಭಯ ಹಾಗೂ ಆತಂಕ ಅನ್ನೋದು ಶುರುವಾಗುತ್ತದೆ. ತನ್ನಯ ತಂದೆಯು ಹೇಳಿದ ಮಾತುಗಳು ಎಲ್ಲಿ ನಿಜವಾಗುತ್ತದೆ ಎಂಬ ಚಿಂತೆಯು ಆಕೆಯಲ್ಲಿ ಹುಟ್ಟಿ, ಹುಟ್ಟಿದ ಮಗುವನ್ನು ನೋಡಿದ ತಕ್ಷಣ ಒಂದು ಆಲೋಚನೆ ಅನ್ನೋದು ಬರುತ್ತದೆ. ಒಂದು ದೊಡ್ಡದಾದ ಬಂಡೆಯ ಮೇಲೆ ಆ ಮಗುವನ್ನು ಇಟ್ಟು.
ತದನಂತರ ತನ್ನಯ ಮನಸ್ಸಿಗೆ ಧೈರ್ಯವನ್ನು ತಂದುಕೊಂಡು ಇನ್ನೊಂದು ದೊಡ್ಡದಾದ ಬಂಡೆಯನ್ನು ತೆಗೆದುಕೊಂಡು ಆ ಮಗುವಿನ ಮೇಲೆ ಜೋರಾಗಿ ಒಡೆದಳು. ಅವಳು ಒಡೆದಂಥ ಏಟುಗಳಿಗೆ ಆ ಮಗು ಅನ್ನೋದು ರಕ್ತದಿಂದ ಕೂಡಿತ್ತು. ಆವಾಗ ಆಕೆಯು ತನ್ನಯ ಸೀರೆಯ ಅಂಚನ್ನು ಹರಿದು ಆ ಬಟ್ಟೆಯಿಂದ ಮಗುವನ್ನು ಸುತ್ತಿದಳು. ನಂತರ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಒಂದು ದೊಡ್ಡದಾದ ಬೆಟ್ಟದ ಮೇಲೆ ನಿಂತು ಅಲ್ಲಿಂದ ಎಸೆದು ಬಿಟ್ಟಳು. ತದನಂತರ ಆ ಬೆಟ್ಟದ ಪಕ್ಕದಲ್ಲಿಯೇ ಹಸುಗಳನ್ನು ಕಾವಲು ಕಾಯುತ್ತಿರುವ ಒಬ್ಬ ವ್ಯಕ್ತಿಯು ಹಸುಗಳನ್ನು ಮೇಯಿಸುತ್ತಾ ದಾರಿಯುದ್ದಕ್ಕೂ ಬರುತ್ತಿರುವಾಗ ಬಟ್ಟೆಯಲ್ಲಿ ಸುತ್ತಿಟ್ಟ ಮಗು ಅನ್ನೋದು ಕಾಣಿಸಿತು. ಕೂಡಲೇ ಆತನು ಆ ಮಗುವಿನ ಹತ್ತಿರ ಹೋಗಿ ನೋಡಲು ಆ ಮಗುವಿನ ಶರೀರವೆಲ್ಲವೂ ಕೂಡ ರಕ್ತ ಅನ್ನೋದು ಬರತೊಡಗಿತು. ಆದರೂ ಕೂಡ ಆ ಮಗು ಅನ್ನೋದು ಜೀವಂತವಾಗಿ ಇರುವ ಕಾರಣ ಆ ಹಸುಗಳ ಕಾವಲುಗಾರ ಆ ಮಗುವನ್ನು ತೆಗೆದುಕೊಂಡು ತನ್ನಯ ಮನೆಗೆ ಹೋಗಿ ತನ್ನಯ ಪತ್ನಿಗೆ ನೀಡುವನು. ಆ ದಂಪತಿಗಳಿಗೆ ತುಂಬ ವರ್ಷಗಳಿಂದಲೂ ಕೂಡ ಸಂತಾನ ಅನ್ನೋದು ಇಲ್ಲದ ಕಾರಣ ಈ ಮಗು ಅನ್ನೋದು ಆ ದೇವರು ನೀಡಿದಂತಹ ಕಾಣಿಕೆ ಎಂದು ಭಾವಿಸಿ ತಮ್ಮಯ ಸ್ವಂತ ಮಗನಂತೆ ಬೆಳೆಸಿ ಪೋಷಣೆಯನ್ನು ಮಾಡಿದರು. ಕಾಲ ಅನ್ನೋದು ಕಳೆದಂತೆ ಆ ಮಗು ಅನ್ನೋದು ಬಲವಾದ ಯುವಕನಾದನು. ಇತ್ತ ಕಡೆ ಬ್ರಹ್ಮದೇವನ ಮಗಳಿಗೆ ಯಾವುದೇ ಒಂದು ಆಹಾರ ಅನ್ನೋದು ಸಿಗದೆ, ನದಿಯಲ್ಲಿ ತೇಲಿ ಬರುವಂತಹ ಹಣ್ಣು ಹಂಪಲುಗಳು ದೊರೆಯದೆ ಬೆಟ್ಟ ಗುಡ್ಡಗಳಲ್ಲಿ ಆಹಾರವನ್ನು ಹುಡುಕುತ್ತಾ ಹಾತೊರೆಯುತ್ತಿದ್ದಳು. ಈ ರೀತಿ ಆಹಾರ ಅನ್ನೋದು ದೊರೆಯದೇ ಇರುವಾಗ ಆಕೆಯು ಆ ಗುಹೆಯನ್ನು ತೊರೆದು ಊರಿನ ಒಳಗೆ ಹೋದಳು. ಈ ರೀತಿ ಹೋಗುತ್ತಿರುವ ಮಾರ್ಗದ ಮಧ್ಯದಲ್ಲಿ ಒಂದು ಮನೆ ಅನ್ನೋದು ಕಾಣಿಸಿತು. ಕೂಡಲೇ ಬ್ರಹ್ಮದೇವನ ಮಗಳು ಆ ಮನೆಯ ಒಳಗೆ ಹೋದಳು. ಆ ಮನೆಯ ಒಳಗೆ ಇದ್ದ ಹಸುಗಳ ಕಾವಲುಗಾರ, ಆತನ ಪತ್ನಿ ಹಾಗೂ ಸಾಕುಮಗ ಈ ಮೂರು ಜನರು ಕೂಡ ಮನೆಯ ಹೊರಗಡೆ ಬಂದು ಯಾರು ನೀನು ಅಂತ ಬ್ರಹ್ಮದೇವನ ಮಗಳನ್ನು ಕೇಳಿದರು. ಆವಾಗ ಬ್ರಹ್ಮದೇವನ ಮಗಳು ನಾನೊಬ್ಬ ಅನಾಥೆ, ನನಗೆ ಯಾರೂ ಇಲ್ಲವೆಂದು ಹೇಳುವ ಮೂಲಕ ನನಗೆ ತುಂಬ ಹಸಿವಾಗುತ್ತಿದೆ, ಆಹಾರವಿಲ್ಲದೆ ನನಗೆ ನಿಶ್ಶಕ್ತಿ ಅನ್ನುವುದು ಉಂಟಾಗಿದೆ ಅಂತ ಹೇಳುತ್ತಾಳೆ. ಆವಾಗ ಆ ಕಾವಲುಗಾರನ ಹೆಂಡತಿ ಹೋಗಿ ಅಡುಗೆ ಮನೆಯಲ್ಲಿ ಇರುವಂತಹ ಆಹಾರವನ್ನು ತೆಗೆದುಕೊಂಡು ಬಂದು ಬ್ರಹ್ಮದೇವನ ಮಗಳಿಗೆ ನೀಡಿದಳು. ಆ ಆಹಾರವನ್ನು ಬ್ರಹ್ಮದೇವನ ಮಗಳು ತೃಪ್ತಿಯಿಂದ ತಿಂದಳು. ಆಮೇಲೆ ಕಾವಲುಗಾರನು ಬ್ರಹ್ಮದೇವನ ಮಗಳನ್ನು ಕುರಿತು, ಅಮ್ಮ ಮಗಳೇ, ನೀನು ಒಬ್ಬಂಟಿಯಾಗಿ ಈ ಲೋಕದಲ್ಲಿ ಹೇಗೆ ಜೀವಿಸುತ್ತೀಯಾ? ನೀನೂ ಕೂಡ ನಮ್ಮೊಂದಿಗೆ ಇರಬಹುದಲ್ಲ ಅಂತ ಕೇಳಿದನು.
ತದನಂತರ ಹಸುಗಳ ಕಾವಲುಗಾರ ಹೇಳಿದ ಮಾತುಗಳನ್ನು ಕೇಳಿದ ಬ್ರಹ್ಮದೇವನ ಮಗಳಿಗೆ ತುಂಬ ಸಂತೋಷವಾಯಿತು. ಅವರು ಹೇಳಿದಂತೆ ಈಕೆಯು ಸಮ್ಮತಿಸಿದಳು. ಒಂದು ಸಮಯದಲ್ಲಿ ಬೆಟ್ಟದ ಹಿಂಬದಿಯಲ್ಲಿ ಒಬ್ಬ ಮಗ ದೊರೆತನು. ಈಗ ಒಬ್ಬ ಮಗಳು ಬಂದಾಗ ಆ ದಂಪತಿಗಳಿಗೆ ತುಂಬ ಸಂತೋಷವಾಯಿತು. ಆವತ್ತಿನಿಂದ ನಮಗೆ ಒಬ್ಬ ಮಗಳು ಇದ್ದಾಳೆ ಎಂದು ಭಾವಿಸಿದರು. ಆಕೆಯನ್ನು ಅವರಲ್ಲಿ ಒಬ್ಬಳಾಗಿ ನೋಡಿಕೊಂಡರು. ಈ ರೀತಿ ಹುಡುಗ ಹುಡುಗಿ ಇಬ್ಬರೂ ಕೂಡ ಒಂದೇ ಮನೆಯಲ್ಲಿ ಸೋದರ ಹಾಗೂ ಸೋದರಿಯಾಗಿ ಜೀವಿಸಿದರು. ಗೊತ್ತಿಲ್ಲದೆ ಬ್ರಹ್ಮನ ಮಗಳು ತನ್ನಯ ಸ್ವಂತ ಮಗನ ಹತ್ತಿರ ಸೇರಿದಳು. ನೋಡು ನೋಡುತ್ತಿದ್ದಂತೆಯೇ ತಮ್ಮಯ ಮಗನು ವಿವಾಹದ ವಯಸ್ಸಿಗೆ ಬಂದನೆಂದು ಅರ್ಥ ಮಾಡಿಕೊಂಡ ಆ ದಂಪತಿಗಳು ಕೂಡಲೇ ತಮ್ಮಯ ಮಗನಿಗೆ ವಿವಾಹವನ್ನು ಮಾಡಬೇಕೆಂದು ನಿಶ್ಚಯಿಸಿದರು. ಇದೇ ವಿಷಯವನ್ನು ಸ್ವತಃ ಆ ದಂಪತಿಗಳು ತಮ್ಮಯ ಮಗನ ಹತ್ತಿರ ಹೋಗಿ ಹೇಳಲು ಮಗನಾದವನು, ಅಮ್ಮ, ಅಪ್ಪ, ನನ್ನಯ ವಿವಾಹಕ್ಕೆ ಇನ್ನೂ ಸಮಯ ಅನ್ನೋದು ಇದೆ. ಮೊದಲು ನಮ್ಮ ಮನೆಯಲ್ಲಿ ಇರುವಂತಹ ನಮ್ಮಯ ಸೋದರಿಗೆ ಒಳ್ಳೆಯ ವರನನ್ನು ನೋಡಿ ವಿವಾಹ ಮಾಡೋಣ ಎಂದನು. ಇದಕ್ಕೆ ಯುವಕನೂ ಅಂಗೀಕರಿಸಿದನು. ಹಾಗೆಯೇ ಯುವತಿಯೂ ಕೂಡ ಅಂಗೀಕರಿಸಿದಳು. ತಂದೆ ತಾಯಿಗಳು ಜ್ಯೋತಿಷಿಗಳ ಹತ್ತಿರ ಹೋಗಿ ತಮ್ಮಯ ಮಗನ ಜಾತಕಕ್ಕೆ ಸರಿಹೊಂದುವ ಹುಡುಗಿಗಾಗಿ ಹುಡುಕಾಟವನ್ನು ನಡೆಸಿದರು. ಎಲ್ಲಿ ಹೋಗಿ ಕೇಳಿದರೂ ಕೂಡ ನಿಮ್ಮ ಮನೆಯೊಳಗಿನ ಯುವತಿಯೊಂದಿಗೆ ನಿಮ್ಮ ಮಗನ ವಿವಾಹ ಅನ್ನೋದು ವಿಧಿಲಿಖಿತವಾಗಿದೆ ಅಂತ ಹೇಳುವರು. ಸರಿ, ಇನ್ನೊಂದು ಕಡೆ ನೋಡೋಣ ಅಂದರೆ ಯಾರನ್ನು ಕೇಳಿದರೂ ಕೂಡ ಇದೇ ರೀತಿಯ ಸಮಾಧಾನವನ್ನು ಹೇಳತೊಡಗಿದರು. ಆವಾಗ ಈ ವಿಷಯವನ್ನೇ ಆ ದಂಪತಿಗಳು ತಮ್ಮನ ಮಗನಿಗೆ ಹೇಳಿದಾಗ ಆವಾಗ ಆವೇಶಭರಿತನಾದ ಮಗನು, ನಾನು ಆಕೆಯನ್ನು ಸೋದರಿಯಾಗಿ ನೋಡಿದೆ, ಆಕೆಯ ಜೊತೆಯಲ್ಲೇ ನಾನು ಬೆಳೆದೆ. ಹೀಗಿರುವಾಗ ಹೇಗೆ ನಾನು ಆಕೆಯನ್ನು ಮದುವೆ ಮಾಡಿಕೊಳ್ಳಲಿ? ನಾನು ಬೇರೆ ಊರುಗಳಿಗೆ ಹೋಗಿ ಕೆಲವು ಜ್ಯೋತಿಷಿಗಳ ಹತ್ತಿರ ನಾನು ಕೇಳಿ ಬರುವೆ ಅಂತ ಹೇಳಿ ಅಲ್ಲಿಂದ ಹೊರಟನು. ಎಲ್ಲಿ ಕೇಳಿದರೂ ಕೂಡ ಅದೇ ರೀತಿಯಾಗಿ ಋಷಿಮುನಿಯರು ಹೇಳತೊಡಗಿದರು. ಅದನ್ನು ಕೇಳಿದ ಆತನು ತನ್ನಯ ಜೀವಿತ ಅವಧಿಯಲ್ಲಿ ಮದುವೆಯಾಗಲಾರೆನೆಂದು ಮನೆಗೆ ಬಂದು ನಿರುತ್ಸಾಹದಿಂದ ಕುಳಿತುಕೊಳ್ಳುತ್ತಾನೆ. ಆವಾಗ ತಂದೆ ತಾಯಿಗಳು ಮಗನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮಗನನ್ನು ಹಾಗೂ ಸಾಕಿದಂತಹ ಆ ಹೆಣ್ಣು ಮಗಳನ್ನು ಕರೆದುಕೊಂಡು ಋಷಿಗಳ ಹತ್ತಿರ ಹೋದರು. ಋಷಿಗಳು ಹಾಗೂ ಜ್ಯೋತಿಷಿಗಳು ಎಲ್ಲರೂ ಕೂಡ ಸೇರಿಕೊಂಡು ಈ ರೀತಿ ಹೇಳುತ್ತಾರೆ.
ಈ ಮಕ್ಕಳು ಅನ್ನೋರು ನಿಮ್ಮಯ ಗರ್ಭದಲ್ಲಿ ರಕ್ತ ಹಂಚಿಕೊಂಡು ಅಣ್ಣ ತಂಗಿಯರಾಗಿ ಹುಟ್ಟಿಲ್ಲ. ಮಗ ಅನ್ನೋನು ನಿಮಗೆ ಸಿಕ್ಕಿದ ಕಾರಣ ನೀವು ಆ ಮಗನನ್ನು ಸಾಕಿದಿರಿ. ಹಾಗೆಯೇ ಈ ಯುವತಿ ಅನ್ನೋಳು ಬೇರೆ ಎಲ್ಲಿಂದಲೋ ಬಂದು ನಿಮ್ಮ ಮನೆಯ ಸೇರಿದಳು. ಆದ್ದರಿಂದ ಇವರು ಅಣ್ಣ ತಂಗಿ ಆಗಲು ಹೇಗೆ ತಾನೇ ಸಾಧ್ಯ ಅಂತ ಆ ಜ್ಯೋತಿಷಿಗಳು ಋಷಿಗಳು ಎಲ್ಲರೂ ಕೂಡ ಹೇಳಿದರು. ನಂತರ ಋಷಿಗಳು ಹಾಗೂ ಜ್ಯೋತಿಷಿಗಳ ಒತ್ತಾಯದ ಮೇರೆಗೆ ಆ ಯುವಕನನ್ನು ಒಪ್ಪಿಸಿದರು. ಹಾಗೆಯೇ ಆ ಯುವತಿಗೂ ಕೂಡ ಏನೇನೋ ಹೇಳಿ ಆಕೆಯೂ ಕೂಡ ವಿವಾಹಕ್ಕೆ ಒಪ್ಪಿಗೆಯು ಸೂಚಿಸುವಂತೆ ಆಕೆಯನ್ನು ಕೂಡ ಒಪ್ಪಿಸಿದರು. ತದನಂತರ ಋಷಿಮುನಿಯರು, ಜ್ಯೋತಿಷಿಗಳು ಹಾಗೂ ಹಿರಿಯರ ಆಶೀರ್ವಾದದೊಂದಿಗೆ ಅವರಿಬ್ಬರಿಗೂ ಕೂಡ ವಿವಾಹ ಅನ್ನೋದು ಆಯಿತು. ಮದುವೆಯಾದಂತಹ ದಂಪತಿಗಳು ಅನ್ಯೋನ್ಯತೆಯಿಂದ ಕೂಡಿದ್ದು ಸುಖ ಸಂತೋಷದಿಂದ ಸಂಸಾರವನ್ನು ಮಾಡುತ್ತಾ ಇರಲು ಅವರಿಗೆ ಒಂದು ಸುಂದರವಾದ ಗಂಡು ಮಗುವಿನ ಸಂತಾನ ಅನ್ನೋದು ಆಯಿತು. ಕುಟುಂಬ ಸದಸ್ಯರೆಲ್ಲರೂ ಕೂಡ ಆ ಮಗುವಿನೊಂದಿಗೆ ಆಟವಾಡುತ್ತಾ ಸುಖ ಸಂತೋಷದಿಂದ ಕಾಲ ಅನ್ನೋದು ಕಳೆಯುತ್ತಾ ಇರುವಾಗ ಒಮ್ಮೆ ಆ ಯುವತಿಯು ಪತಿಯ ತಲೆಯನ್ನು ಬಾಚುತ್ತಿರುವಾಗ ತಲೆಯಲ್ಲಿ ಏನೋ ನವೆ ಆಗುತ್ತಿದೆ ನೋಡು ಅಂತ ತನ್ನಯ ಪತ್ನಿಗೆ ಹೇಳಿದಾಗ ಆಕೆಯು ಏನುಗಳು ಏನಾದರೂ ಇರಬಹುದಾ ಅಂತ ಹುಡುಕುತ್ತಾ ಇರುವಾಗ ತಲೆಯಲ್ಲಿ ಎಲ್ಲಿ ನೋಡಿದರೂ ಕೂಡ ಹಳೆಯ ಗಾಯಗಳ ಮಚ್ಚೆಗಳು ಅನ್ನೋವು ಕಾಣಬರುತ್ತದೆ. ಆವಾಗ ಆಕೆಯು ಪತಿಯನ್ನು ಉದ್ದೇಶಿಸಿ, ಇದೇನಿದು, ನಿಮ್ಮ ತಲೆಯಲ್ಲಿ ಎಲ್ಲಿ ನೋಡಿದರೂ ಕೂಡ ಗಾಯವಾದಂತಹ ಮಚ್ಚೆಗಳು ಅನ್ನೋವು ಕಾಣುತ್ತಿದೆ ಅಂತ ಪ್ರಶ್ನೆ ಮಾಡಿದಾಗ ಆಕೆಯ ಪತಿಯು, ಏನೋ ಗೊತ್ತಿಲ್ಲ, ನನಗೆ ಚಿಕ್ಕಂದಿನಿಂದಲೂ ಕೂಡ ಆ ಮಚ್ಚೆಗಳು ಅನ್ನೋವು ಇದ್ದಾವೆ ಅಂತ ಹೇಳುತ್ತಾ ಇರುವಾಗ ಈ ದಂಪತಿಗಳ ಮಾತುಗಳನ್ನು ಕೇಳಿಸಿಕೊಂಡ ಆ ಸಾಕು ತಂದೆಯು ಬಹುಬೇಗನೆ ಮನೆಯೊಳಗೆ ಹೋಗಿ ಹಳೆಯ ಕಾಲದ ಒಂದು ಪೆಟ್ಟಿಗೆಯನ್ನು ತೆರೆದು ಆ ಪೆಟ್ಟಿಗೆಯಲ್ಲಿ ಇರುವಂತಹ ಒಂದು ಸೀರೆಯ ಅಂಚನ್ನು ತೆಗೆದುಕೊಂಡು ಅವರ ಮುಂದೆ ಬಂದು ಅವರಿಗೆ ತೋರಿಸುತ್ತಾ ಈ ರೀತಿ ಹೇಳುತ್ತಾನೆ. ಸುಮಾರು ವರ್ಷಗಳ ಹಿಂದೆ ನಾನು ಹಸುಗಳನ್ನು ಕಾವಲು ಕಾಯುತ್ತಾ ಹಸುಗಳನ್ನು ಮೇಯಿಸುತ್ತಿರುವ ಸಮಯದಲ್ಲಿ ನಮಗೆ ಬೆಟ್ಟದ ಹಿಂಬದಿಯಲ್ಲಿ ನೀನು ಮಗನಾಗಿ ನಮಗೆ ಸಿಕ್ಕಿದೆ. ಈ ಸೀರೆಯ ಅಂಚಿನಲ್ಲಿ ನೀನು ರಕ್ತಸಿತನಾಗಿ ಇದರಲ್ಲಿ ನಿನ್ನನ್ನು ಸುತ್ತಿ ಯಾರೋ ಮೇಲಿಂದ ಕೆಳಗೆ ಹಾಕಿದ್ದರು. ಆವಾಗ ನೀನು ನಮಗೆ ಸಿಕ್ಕಿದೆ. ಆವಾಗ ನೋಡಿದರೆ ನಿನ್ನ ತಲೆಯಲ್ಲೆಲ್ಲ ಈ ಗಾಯಗಳು ಅನ್ನೋವು ಇದ್ದವು ಅಂತ.
ಹೇಳುವ ಮೂಲಕ ನೀನು ನಮ್ಮಯ ಸ್ವಂತ ಮಗನಲ್ಲ, ಆ ದೇವರು ಪ್ರಸಾದಿಸಿದ ಸಾಕು ಮಗ ಅಂತ ಹೇಳುತ್ತಾನೆ. ಈ ಮಾತುಗಳೆಲ್ಲ ಕೇಳಿಸಿಕೊಂಡ ಬ್ರಹ್ಮನ ಮಗಳಿಗೆ ಜ್ಞಾಪಕವಾಯಿತು, ಓಹೋ, ಈ ಸೀರೆ ಅನ್ನೋದು ನನ್ನದೇ, ನಾನು ಮದುವೆಯಾಗಿರುವಂತಹ ಹುಡುಗ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಗನೇ, ನನ್ನ ತಂದೆಯು ಹೇಳಿದಂತೆ ನನ್ನಯ ಭವಿಷ್ಯ ಅನ್ನೋದು ನಡೆದು ಹೋಯಿತು, ಅಯ್ಯೋ ಅಂತ ಗೋಳಾಡುತ್ತಾ ತನ್ನಯ ಈ ಪರಿಸ್ಥಿತಿಯನ್ನು ಬೇರೆಯವರಿಗೆ ಹೇಳಲಾಗದೆ ಹಾಗೂ ತನ್ನಯ ಮನಸ್ಸಿನಲ್ಲಿ ಇಟ್ಟುಕೊಳ್ಳಲಾಗದೆ ಕೊರಗುತ್ತಾ, ಅಯ್ಯೋ ದೇವರೇ, ನನ್ನಯ ಜೀವನ ಅನ್ನೋದು ಹೀಗಾಯಿತಲ್ಲ ಅಂತ ಜೋರಾಗಿ ಅಳುತ್ತಾ ಯಾರಿಗೂ ತಿಳಿಯದಂತೆ ಆ ಬೆಟ್ಟದ ಹತ್ತಿರ ಹೋಗಿ ತನ್ನಯ ತಲೆಯನ್ನು ಬೆಟ್ಟಕ್ಕೆ ಬಡಿಯುತ್ತಾ ಬಡಿಯುತ್ತಾ ಅಲ್ಲಿಯೇ ತನ್ನ ಪ್ರಾಣವನ್ನು ಬಿಟ್ಟಳು. ಈ karma pala ಅನ್ನೋದು ಯಾವ ರೀತಿ ನಮ್ಮನ್ನು ಕಾಡುತ್ತೆ ಅಂತ ಹೇಳಲು ಅಸಾಧ್ಯ. ಅದು ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನು ಕಾಡುತ್ತಾ ಇರುತ್ತದೆ. ಈ ಕರ್ಮಫಲಕ್ಕೂ ಹಾಗೂ ಬ್ರಹ್ಮ ಬರಹಕ್ಕೂ ಕೂಡ ನಿಕಟವಾದ ಸಂಬಂಧ ಅನ್ನೋದು ಇದ್ದೇ ಇರುತ್ತದೆ. ನಮ್ಮಯ ಕರ್ಮಫಲದ ನಿಮಿತ್ತಲೇ ಈ ಬರಹ ಅನ್ನೋದು ಬ್ರಹ್ಮದೇವರು ಬರೆಯುತ್ತಾರೆ. ಆದ್ದರಿಂದ ಪುರಾಣಗಳು ಹೇಳುತ್ತವೆ, ಬ್ರಹ್ಮದೇವರು ಬರೆದಂತಹ ಹಣೆ ಬರಹವನ್ನು ಸ್ವತಃ ಬ್ರಹ್ಮದೇವರೇ ತಿದ್ದಿ ಬರೆಯಲು ಕೂಡ ಅಸಾಧ್ಯ ಅಂತ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.